ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬಿಹಾರದಲ್ಲಿ ರಾಹುಲ್ ಗಾಂಧಿ ಫುಲ್ ಬ್ಯುಸಿಯಾಗಿದ್ದಾರೆ. ಅದರಲ್ಲೂ ನವೆಂಬರಲ್ಲಿ ನಡೆಯೋ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲೋಗೆ ಪೂರ್ತಿಯಾದ ತಂತ್ರ ಕುತಂತ್ರವನ್ನು ಮಾಡ್ತಾ ಇದೆ. ಅದರಲ್ಲೂ ಬಿಜೆಪಿ ಮತ್ತು ಮಿತ್ರ ಪಕ್ಷ ನಿತೀಶ್ ಕುಮಾರ್ ಅವರ JDU ಯಾವುದೇ ಕಾರಣಕ್ಕೂ ಗೆಲ್ಲೋಕೆ ಬಿಡೋದೇ ಇಲ್ಲ ಅನ್ನೋ ಪಣವನ್ನು ತೊಟ್ಟು ಚಟಕ್ಕೆ ಬಿದ್ದ ಹಾಗೆ ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರೆ. ಅವರು ಬಿಹಾರದಲ್ಲಿ ಮಾಡ್ತಾ ಇರೋ ರ್ಯಾಲಿ, ಅಲ್ಲಿ ಸೇರಿದ್ದ ಜನರು, ಇದೆಲ್ಲವನ್ನು ನೋಡ್ತಾ ಇದ್ರೆ ರಾಹುಲ್ ಗಾಂಧಿ ಈ ಬಾರಿ ನಿಜವಾಗ್ಲೂ ಗೆಲ್ಲಿಸ್ತಾರೆ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ. ಆದರೂ ರಾಹುಲ್ ಗಾಂಧಿ ಇಷ್ಟೆಲ್ಲ ಮಾಡ್ತಾ ಇರೋದನ್ನು ನೋಡಿ ಬಹಳಷ್ಟು ಜನರು ಹೇಳ್ತಾ ಇರೋದು ರಾಹುಲ್ ಗಾಂಧಿಗೆ ಇಷ್ಟೆಲ್ಲ ಬುದ್ಧಿ ಇದೆ ಅನ್ನೋದು ನಮಗೆ ಈಗ ಗೊತ್ತಾಗ್ತಾ ಇದೆ ಅಂತ. ಪಕ್ಷಗಳನ್ನು ಗೆಲ್ಲಿಸೋ ತಾಕತ್ತು ಇರೋ ಇವರಿಗೆ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಗಾಂಧಿ ಮಾಡ್ತಾ ಇರೋ ಪ್ಲಾನ್ ಏನು? ಅಲ್ಲಿ ರ್ಯಾಲಿಗೆ ಸೇರಿದ್ದ ಜನರು ಎಷ್ಟು, ಯಾವ್ಯಾವ ರೀತಿ ನಾವೆಲ್ಲ ಒಂದೇ ಅನ್ನೋದನ್ನ ತೋರಿಸಿ ಗೆಲ್ಲಿಸೋಕೆ ಹೊರಟಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು, ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನು ಯಾಕೆ ಕಳ್ಕೋಬೇಕು? ಗೆಳೆಯರೆ, ರಾಹುಲ್ ಗಾಂಧಿ ಅಂದರೆ ಒಂದು ಶಕ್ತಿ, ಅದೆಲ್ಲಿಗೆ ಅನ್ನೋದು ನಮಗೂ ಗೊತ್ತಿಲ್ಲ. ಹಾಗಂತ ಅವರ ಪಕ್ಷದಲ್ಲೇ ಇರೋ ಗುಲಾಮರು ಈಗಲೂ ಹೇಳ್ತಾರೆ. ಆದರೆ ಅದೆಲ್ಲ ನಿಜ ಅನ್ನೋದು ನಮಗೂ ಗೊತ್ತಾಗ್ತಾ ಇದೆ. ಅದರಲ್ಲೂ ವಕ್ಫ್ ಬಿಲ್ ತಿದ್ದುಪಡಿ ಬಗ್ಗೆ ಮಾತಾಡದೆ ಸುಮ್ಮನೆ ಇದ್ದಾಗ ಅದು ಸತ್ಯ ಅನ್ನೋದು ನಿಜವಾಗ್ಲೂ ಗೊತ್ತಾಯ್ತು. ನಿಜ, ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ಸೀರಿಯಸ್ ವಿಷಯಗಳು ಬಂದಾಗ ಮಾತಾಡೋಷ್ಟು ಶಕ್ತಿ ಇಲ್ಲ ಅನ್ನೋದು. ಹಾಗಂತ ನಾವೆಲ್ಲ ಹೇಳಿದ್ರೆ ಸುಮ್ಮನೆ ಇದ್ರೆ ಅವನು ಶೂನ್ಯ ಪುತ್ರ ಹೇಗೆ ಆಗ್ತಾನೆ ಹೇಳ್ರಿ. ಅದರಲ್ಲೂ ಶಕ್ತಿ ಇಲ್ಲದೆ ಇಲ್ಲಿಯವರೆಗೂ 90 ಚುನಾವಣೆಯಲ್ಲಿ ಸೋತರು, ಮತ್ತೆ ಮತ್ತೆ ಪ್ರಯತ್ನಗಳನ್ನ ಮಾಡ್ತಾ ಇದ್ರ ಯೋಚನೆ ಮಾಡಿ. ಈಗ ಅದೇ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ನಾನು ಸಂಸತ್ತೊಳಗೆ ಮಾತಾಡಿಲ್ಲ ಅಂತೀರಾ, ನೋಡ್ತಾ ಇರಿ ಅಂತ ಬಿಹಾರ ಆ ಕಡೆ ಕೇಳ್ತಿದ್ದಾರೆ. ಅದರಲ್ಲೂ ಅವರು ಹೋದ ದಿನ ರಾತ್ರಿ ಫುಲ್ ರೆಸ್ಟ್ ಮಾಡಿ ಎಲ್ಲರಿಗೂ ಅದೇಗೋ ರೂಮ್ ಒಳಗೆ ಮಲಗಿಕೊಂಡೆ ಕರೆಯನ್ನ ಕೊಟ್ರಂತೆ. ಬೆಳಿಗ್ಗೆ ಎದ್ದು ಎಲ್ಲರೂ ಬಿಳಿ ಬಣ್ಣದ ಟೀ ಶರ್ಟ್ ಹಾಕೊಂಡು ರ್ಯಾಲಿಗೆ ಬರಬೇಕು ಅಂತ ಒಂದು ಸಲ ಮಲಗಿಕೊಂಡು ಹೇಳಿದ್ದಕ್ಕೆ ಬೆಳಿಗ್ಗೆ ರಾಹುಲ್ ಕೂಡ ಒಂದು ಬಿಳಿ ಶರ್ಟ್ ಹಾಕೊಂಡು ಹೋಗ್ತಾರೆ. ಅಬ್ಬಬ್ಬ ಅದೆಷ್ಟೊಂದು ಜನ ಅಂತೀರಾ? ಎಲ್ಲರೂ ರಾಹುಲ್ ಗಾಂಧಿ ಹೇಳಿದ ಹಾಗೆ ಬಿಳಿ ಟೀ ಶರ್ಟ್ ಹಾಕೊಂಡು ಬಂದಿದ್ದಾರೆ. ಅಲ್ಲಿ ಅವರನ್ನ ಒಂದೆರಡು ಕ್ಯಾಮ್ರಾ ಕವರ್ ಮಾಡೋಕೆ ಆಗಲ್ಲ ಅಂತ 12ರಿಂದ 13 ಕ್ಯಾಮ್ರಾ ತರಿಸಿದ್ದಾರೆ. ಅಂದ್ರೆ ಯೋಚನೆಯನ್ನ ಮಾಡ್ಕೊಳ್ಳಿ ಎಷ್ಟು ಜನ ಸೇರಿದ್ರು ಅಂತ. ಹಾಗಂತ 13 ಕ್ಯಾಮ್ರಾ ತರಿಸಿದ್ದು ಅಲ್ಲಿ ಬಂದ ಜನರನ್ನ ಕವರ್ ಮಾಡೋಕೆ ಆಗದೇ ಅಲ್ಲ. ಅಲ್ಲಿದ್ದ 700ರಿಂದ 800 ಜನರನ್ನ ಲಕ್ಷಾಂತರ ಜನರು ಸೇರಿದ್ದಾರೆ ಅನ್ನೋ ಥರ ತೋರಿಸೋಕೆ. ಅಂದ್ರೆ ಇವನನ್ನು ನಂಬಿ ಬಂದವರ ಸಂಖ್ಯೆ ಅಲ್ಲಿ ಎಷ್ಟು ಅನ್ನೋದನ್ನ ತಿಳ್ಕೊಳ್ಳಿ. ಕೇವಲ 700ರಿಂದ 800 ಜನರು. ಆದರೂ ಅಷ್ಟು ಜನರಾದರೂ ಇದ್ದಾರಲ್ಲ ಅಂತ ರಾಹುಲ್ ಗಾಂಧಿ ಖುಷಿಯನ್ನ ಪಟ್ಟಿರ್ತಾರೆ ಬಿಡಿ. ಇನ್ನು ಬಿಹಾರದಲ್ಲಿ ಇಷ್ಟು ವರ್ಷಗಳು ಇವರ ಜೊತೆ ಅಂಟಿಕೊಂಡು ಇದ್ದ ಪಕ್ಷ ಅಂದ್ರೆ ಅದು ಲಾಲು ಪ್ರಸಾದ್ ಯಾದವ್ ಅವರ RJD.
ಅದರಲ್ಲೂ ಲಾಲು ಪ್ರಸಾದ್ ಮೇವು ಹಗರಣ ಮಾಡಿದ್ದಾಗ ಮಂತ್ರಿಯಾಗಿದ್ದು ಕೂಡ ಇದೇ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ. ಆದರೆ ಈಗ ರಾಹುಲ್ ನಿಮ್ಮ ಸಹವಾಸ ನಮಗೆ ಬೇಡ ಅಂತ ಕಾಂಗ್ರೆಸ್ ಯಾರ ಜೊತೆ ಕೂಡ ಮೈತ್ರಿಯನ್ನೇ ಮಾಡಿಕೊಳ್ಳದೆ ಏಕಾಂಗಿಯಾಗಿ ಸ್ಪರ್ಧೆಯನ್ನ ಮಾಡ್ತೀವಿ, ಬಿಹಾರದಲ್ಲಿ ಗೆದ್ದು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಆಗಲ್ಲ ಅನ್ನೋದು ರಾಹುಲ್ಗೂ ಗೊತ್ತೇ ಇದೆ. ಆದರೂ ತಿರುಕನ ಕನಸನ್ನ ಕಾಣೋಕೆ ಏನೋ ದುಡ್ಡನ್ನ ಕೊಡ್ಬೇಕಾ, ತಿರುಕನ ಕನಸನ್ನ ಕಾಣ್ತಾನೆ ಇರ್ತಾರೆ, ಅದೇ ತಾನೇ ಅವರ ಕೆಲಸ. ಈಗ ಲಾಲು ಪ್ರಸಾದ್ ಯಾದವ್ ಮತ್ತು ಅವರ ಪುತ್ರ PUC fail Tejasvi Yadav ಇಬ್ಬರನ್ನು ಅಧಿಕಾರದಿಂದ ದೂರ ಇಡೋ ಕೆಲಸವನ್ನ ಮಾಡ್ತೀವಿ ಅನ್ನೋದನ್ನ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ಕನ್ನಯ್ಯ ಕುಮಾರ್ ಜೊತೆ ಸೇರ್ಕೊಂಡಿದ್ದಾನೆ. ಕನ್ನಯ್ಯ ಕುಮಾರ್ ಯಾರಪ್ಪ ಅಂತ ಯೋಚನೆಯನ್ನ ಮಾಡ್ತಾ ಇದ್ದೀರಾ? ಮಾಡಬೇಡಿ, ನಾನೇ ಹೇಳ್ಬಿಡ್ತೀನಿ. ಇವನು JNU brand, ಅಂದ್ರೆ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ಓದಿರೋ ಬ್ರ್ಯಾಂಡ್. ಹೇಳೋಕೆ ಬ್ರಾಹ್ಮಣ, ಆದರೆ ಬ್ರಾಹ್ಮಣ ಅನ್ನೋದು ನಿಜಾನ ಇಲ್ಲ ಅಂದ್ರೆ ರಾಹುಲ್ ಗಾಂಧಿ ತರಾನ ಅನ್ನೋದು ನಮಗೂ ಗೊತ್ತಿಲ್ಲ. ಈ ಕನ್ನಯ್ಯ ಕುಮಾರ್ಗೆ ಇರೋ ತಾಕತ್ತು ಎಂಥದ್ದು ಅಂದರೆ ನೀವು ಕೇಳೋಕ್ಕೂ ಆಗಲ್ಲ ಕಿವಿಯಿಂದ, ಅಷ್ಟು ತಾಕತ್ತಿದೆ. ಸತತ 2 ಗಂಟೆ ಮಾತಾಡ್ತಾನೆ ಇರ್ತಾನೆ. ಅದು ಮೋದಿಯವರನ್ನ ಬೈಯೋ ತಾಕತ್ತು 2 ಗಂಟೆ ಸತತವಾಗಿ ಇವನಿಗೆ ಇದೆ ಅನ್ನೋದು. ಅದಕ್ಕೆ ಅಂತ JNU ಇಂದ ಇವನನ್ನ ಕರ್ಕೊಂಡು 2019ರಲ್ಲೇ ಓಡ್ ಬಂದರು. ಅಲ್ಲಿಂದ ಕರ್ಕೊಂಡು ಬಂದು ಕಾಂಗ್ರೆಸ್ ದೆಹಲಿಯಲ್ಲಿ ಈಗ ಟಿಕೆಟನ್ನು ಕೊಟ್ಟಿ, ಆದರೆ ದೆಹಲಿಯ ಜನರು ಮಾತ್ರ ಅವನಿಗೆ ಮುಂದೆ ಟಿಕೆಟ್ ಕೊಡದ ಹಾಗೆ ಮಾಡಿದ್ರು. ಅಲ್ಲಿಂದ ಬಸ್ಸಲ್ಲೋ ಇಲ್ಲ ರೈಲಲ್ಲೋ ಟಿಕೆಟ್ ತಗೊಂಡು ಬಿಹಾರಕ್ಕೆ ಬಂದ್ಬಿಟ್ಟ. ಈಗ ರಾಹುಲ್ ಗಾಂಧಿ ಕನ್ನಯ್ಯ ಕುಮಾರ್ ಬಿಹಾರದ ಮಗ, ಇವನಿಗೆ ಮತವನ್ನು ಹಾಕಿ ಗೆಲ್ಲಿಸಿ ಅಂತಿದ್ದಾನೆ. ಆದರೆ ದೆಹಲಿಯಲ್ಲಿ ಚುನಾವಣೆಗೆ ನಿಂತಾಗ ಯಾರ ಮಗ ಆಗಿದ್ದ ಅನ್ನೋದನ್ನೇ ಈ ರಾಹುಲ್ ಗಾಂಧಿ ಹೇಳಲೇ ಇಲ್ಲ. ಮೊದಲೇ ಲಾಲು ಯಾದವ್ ಕನ್ನಯ್ಯ ಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಕೊಡಬಾರ್ದು ಅಂತ ಇದ್ರು. ಈಗ ನೋಡಿದ್ರೆ ರಾಹುಲ್ ಗಾಂಧಿ ನಿಮ್ಮ ಜೊತೆ ಮೈತ್ರಿಯೇ ಬೇಡ, ಮೋದಿಯನ್ನ ಬೈಯೋನಿಗೆ ಟಿಕೆಟ್ ಕೊಡೋದು ಬೇಡವಾ ಅಂತಿದ್ದಾರೆ. ಈಗ ಲಾಲು ಯಾದವ್ ಪಕ್ಷಕ್ಕೆ ಮೈತ್ರಿಯಿಂದ ಟಿಕೆಟ್ ಕೊಟ್ಟು ಹೊರಕ್ಕೆ ಕಳಿಸಿದ್ದಾರೆ ರಾಹುಲ್ ಗಾಂಧಿ. ಹಾಗಾಗಿ ರಾಹುಲ್ ಗಾಂಧಿಯ ಉದ್ದೇಶ ಗುರಿ ಮಾತ್ರ ಲಾಲು ಯಾದವ್ ಗೆಲ್ಲದ ಹಾಗೆ ನೋಡಿಕೊಳ್ಳೋದು. ಇನ್ನು ಯಾರೇ ಮೋದಿಯನ್ನ ಬೈದ್ರೆ ಅವರಿಗೆ ಟಿಕೆಟ್ ಕಾಂಗ್ರೆಸ್ಸಲ್ಲಿ ಸಿಗೋದು ಪಕ್ಕ ಅನ್ನೋದು ಮತ್ತೊಂದು ಸಲ ಗೊತ್ತಾಗ್ತಾ ಇದೆ. ಇದನ್ನೇ ರಾಹುಲ್ ದೆಹಲಿ ಚುನಾವಣೆಯಲ್ಲೂ ಮಾಡಿದ್ದು. ಆದ್ರಿಂದ ಆಮ್ ಆದ್ಮಿ ಪಕ್ಷ ಮಲಗಿಕೊಂಡಿತ್ತು, ಕೇಜ್ರಿವಾಲ್ ಪಂಜಾಬಲ್ಲಿ ನಿದ್ರೆ ಮಾಡ್ತಾ ಇರೋದು. ಇನ್ನು ಬಿಹಾರದಲ್ಲೂ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಥರ ಆಗುತ್ತೆ. ಕಾಂಗ್ರೆಸ್ ಮತ್ತು RJD ಜಗಳವನ್ನು ಮಾಡಿಕೊಳ್ತಾ ಇದ್ದಾರೆ. ಅದರ ಲಾಭ ಆಗೋದು NDAಗೆ. ಗೆಳೆಯರೆ, ಇನ್ನು ರಾಹುಲ್ ಗಾಂಧಿ 800 ಜನರನ್ನ ಸೇರಿಸಿಕೊಂಡು ಬಿಳಿ ಟೀ ಶರ್ಟ್ ಹಾಕೊಂಡು ರ್ಯಾಲಿ ಮಾಡ್ತಾ ನಮ್ಮ ಪಕ್ಷದವರಿಗೆ ಮತವನ್ನು ಹಾಕಿ ಅಂತ ಹೇಳೋದನ್ನ ಬಿಟ್ಟು ದಲಿತರು ಮತ್ತು ಹಿಂದುಳಿದವರು ಒಂದಾಗಬೇಕು, ಭಾರತದಲ್ಲಿ ಕೇವಲ ಸವರ್ಣೀಯರಿಗೆ ಮಾತ್ರ ಕೆಲಸ ಕೊಡ್ತಾ ಇದ್ದಾರೆ, ಹಿಂದುಳಿದವರು ರ್ಯಾಂಕ್ ಬಂದು ಸರ್ಟಿಫಿಕೇಟ್ ಇಟ್ಕೊಂಡ್ರು ಮನೆಯಲ್ಲೇ ಮಲಿಕೊಳ್ಳೋ ಪರಿಸ್ಥಿತಿ ಬಂದಿದೆ. ಅದರಲ್ಲೂ MBBS ಅಲ್ಲಿ ರ್ಯಾಂಕ್ ಬಂದರೆ ಆ ಸರ್ಟಿಫಿಕೇಟ್ ಇಟ್ಕೊಂಡು ಮನೆಯಲ್ಲೇ ಇರಬೇಕು, ಪಾಸ್ ಆಗದೇ ಇರೋ ಮೇಲ್ವರ್ಗದವರಿಗೆ ಕೆಲಸವನ್ನು ಕೊಡ್ತಾರೆ ಅಂತಾನೆ. ಇವನು ಮಾತಾಡೋದನ್ನು ನೋಡಿದರೆ ಇವನಿಗೆ ತಲೆ ಹಾಳಾಗಿ ಹೋಗಿದೆಯೋ, ತಲೆ ಕೆಟ್ಟಿದೆಯೋ, ಕೆಟ್ಟು ಕೆರ ಹಿಡಿದು ಹೋಗಿದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲ ಕೆಟ್ಟು ಕೆರ ಹಿಡಿದಿದೆ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಭಾರತದಲ್ಲಿ ದಲಿತರಿಗೆ ಮತ್ತು ಹಿಂದುಳಿದವರಿಗೆ ರ್ಯಾಂಕ್ ಬರಬೇಕಿಲ್ಲ. ಸವರ್ಣೀಯರು ರ್ಯಾಂಕ್ ತಗೊಳ್ಳೋಕೆ ಒದ್ದಾಡೋ ಕೆಲಸ ಹಿಂದುಳಿದವರಿಗೆ 60ರಿಂದ 65% ಅಂಕಗಳು ಇದ್ರೂ ಸಿಗುತ್ತೆ.
ಅವರಿಗಾಗಿ ನಮ್ಮ ಭಾರತದ ಸಂವಿಧಾನದಲ್ಲಿ ರಿಸರ್ವೇಷನ್ ಅನ್ನೋದು ಇದೆ. ಇವನಿಗೆ ಅದು ಗೊತ್ತಿಲ್ವಾ ಅಂತ ನನಗೇನೋ ಗೊತ್ತಿಲ್ಲ. ಅದೇನೇ ಆದರೂ ರಾಹುಲ್ ಗಾಂಧಿ ಎಲ್ಲೇ ಹೋದ್ರು ಬಿಜೆಪಿಗೆ ಸ್ಟಾರ್ ಪ್ರಚಾರಕ ಇದ್ದ ಹಾಗೆ. ಕಾಂಗ್ರೆಸ್ ಅಲ್ಲಲ್ವ ಇರೋದು, ಇವನಿಗೆ ಬಿಜೆಪಿಗೆ ಸ್ಟಾರ್ ಪ್ರಚಾರಕ ಅಂತ ಕೇಳಬೇಡಿ. ಬಿಜೆಪಿಯಲ್ಲಿ ಇರೋರು ಬಿಜೆಪಿಯನ್ನು ಗೆಲ್ಲಿಸೋಕೆ ಎಷ್ಟು ಕಷ್ಟಪಡ್ತಾರೋ ಅದಕ್ಕಿಂತ ಹೆಚ್ಚಿನ ಕಷ್ಟವನ್ನ ರಾಹುಲ್ ಗಾಂಧಿ ಪಡ್ತಾನೆ. ಆದರೆ ಅದು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋಕೆ ಅಲ್ಲ, ಬಿಜೆಪಿಯನ್ನು ಗೆಲ್ಲಿಸೋಕೆ. ಅದೇನೇ ಆದರೂ ಬಿಜೆಪಿಯವರು ಇನ್ನು ಮುಂದೆ ಸ್ಟಾರ್ ಕ್ಯಾಂಪೇನರ್ ಲಿಸ್ಟಲ್ಲಿ narendra modi, ಯೋಗಿ ಆದಿತ್ಯನಾಥ್, ಅಮಿತ್ ಶಾ ಇವರ ಹೆಸರಿನ ಜೊತೆಗೆ ರಾಹುಲ್ ಗಾಂಧಿಯ ಹೆಸರನ್ನು ಸೇರಿಸಲೇಬೇಕು. ಇನ್ನು ಅದರಲ್ಲೂ ಭಾಷಣ ಮಾಡುವಾಗ ಕೂಡ ವಕ್ಫ್ ಬಿಲ್ ಬಗ್ಗೆ ಉಸಿರನ್ನೇ ಬಿಡಲಿಲ್ಲ. ಕೇವಲ ಅಂಬಾನಿ, ಅದಾನಿ ಅನ್ನೋದನ್ನೇ ಮತ್ತೆ ಮತ್ತೆ ಹೇಳೋಕೆ ಶುರು ಮಾಡಿದ್ದಾನೆ. ಇಷ್ಟು ವರ್ಷ ಮುಸಲ್ಮಾನರನ್ನು ಉದ್ಧಾರ ಮಾಡಿದ್ದಾಯ್ತು, ಈಗ ಬಿಹಾರದಲ್ಲಿ ದಲಿತರು ಮತ್ತೆ ಹಿಂದುಳಿದವರನ್ನ ಉದ್ಧಾರ ಮಾಡ್ತಾನಂತೆ. ಅಯ್ಯೋ ಕರ್ಮವೇ, ಕಾಂದಾನನ್ನೇ ಅರ್ಧಕ್ಕೆ ಕೈ ಬಿಟ್ಟವನು. ಇನ್ನು ಇಡೀ ದೇಶದಲ್ಲಿ ಹಿಂದುಳಿದ ರಾಜ್ಯ ಬಿಹಾರವನ್ನ ಅದೇನು ಮಾಡೋ ಯೋಚನೆಯನ್ನ ಮಾಡಿದ್ದಾನೋ ಗೊತ್ತಿಲ್ಲ. ಏನೇ ಮಾಡಿದ್ರೂ ಅವನು ಮಾಡೋದೆಲ್ಲ ಬಿಜೆಪಿಗೆ ಅನುಕೂಲ ಅನ್ನೋದು ಇಡೀ ದೇಶದ ಜನರಿಗೆ ಗೊತ್ತಿರೋ ವಿಚಾರ. ಒಂದು ಕಡೆ ಲಾಲು ಯಾದವ್ ಕಾಂಗ್ರೆಸ್ ಪಕ್ಷ ಸೋಲಿಸೋಕೆ ತೊಡೆಯನ್ನ ತಟ್ಟಿದ್ರೆ ಕಾಂಗ್ರೆಸ್ ಲಾಲು ಯಾದವ್ನನ್ನು ಸೋಲಿಸೋ ಪಣವನ್ನ ತೊಟ್ಟಿದೆ. ಆದರೆ ಬಿಜೆಪಿ ಮತ್ತು JDU ಸೋಲಿಸೋ ಯೋಚನೆ ಮಾಡೋರೇ ಇಲ್ಲ. ಅದೇನೇ ಆಗಲಿ, ರಾಹುಲ್ ಗಾಂಧಿ ಬಿಜೆಪಿ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೋ ಇಲ್ಲ ಅಂದ್ರೆ ಕಾಂಗ್ರೆಸ್ ಪರವಾಗಿ ಮಾಡ್ತಾರೋ ಅವರಿಗೆ ಗೊತ್ತಾಗಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ರಾಹುಲ್ ಗಾಂಧಿಯನ್ನ ಚುನಾವಣಾ ಪ್ರಚಾರಕ್ಕೆ ಜಾಸ್ತಿ ಬಳಸಿಕೊಳ್ಳೋ ಯೋಚನೆಯನ್ನು ಮಾಡಲ್ಲ. ಇನ್ನೊಂದು ಕಡೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಹಾಳೋ ಐಡಿಯಾವನ್ನು ಕೊಟ್ಟಿದ್ದಂತಹ ಪ್ರಶಾಂತ್ ಕಿಶೋರ್, ಅದೇ ಗೊತ್ತಲ್ರಿ, ಈ ಬಿಟ್ಟಿ ಭಾಗ್ಯಗಳನ್ನ ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಮನೆ ಹಾಳೋ ಐಡಿಯಾಗಳನ್ನು ಕೊಟ್ಟಿದ್ದ ಪ್ರಶಾಂತ್ ಕಿಶೋರ್ ಈಗ ಅವನದ್ದೇ ಆದ ಒಂದು ಪಕ್ಷವನ್ನು ಮಾಡಿಕೊಂಡಿದ್ದಾನೆ. ಅವನ ಉದ್ದೇಶ ಕೂಡ ಈ ಕಾಂಗ್ರೆಸ್ ಮತಗಳನ್ನು ಹಾಳು ಮಾಡೋದು. ಒಟ್ಟಿನಲ್ಲಿ ಮೂರು ಜನ ಕಿತ್ತಾಡ್ಕೊಂಡು ಸಾಯ್ತಾ ಇದ್ರೆ ಬಿಜೆಪಿಯವರು ಗೆಲ್ತಾ ಇರ್ತಾರೆ. ಇದೇ ತಾನೇ ಮಾಡ್ತಾ ಇದ್ದಾರೆ ಮೂರು ಜನ ಸೇರ್ಕೊಂಡು. ಮಾಡ್ಲಿ ಬಿಡಿ ಗೆಳೆಯರೆ. ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ದೇಶದ್ರೋಹಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಬೇರೆ ದೇಶದಲ್ಲಿ ಕೂತ್ಕೊಂಡು ನಮ್ಮ ದೇಶದ ಬಗ್ಗೆ ಇಲ್ಲದ ಹೇಳಿಕೆಗಳನ್ನು ಕೊಡ್ತಾನೆ, ಇಲ್ಲದನ್ನ ಹೇಳ್ತಾನೆ. ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ, ಮೋದಿ ಭಾರತವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತಾನೆ. ಆದರೆ ಭಾರತಕ್ಕೆ ಬಂದು ಬಿಜೆಪಿ ಗೆಲ್ಲೋಕೆ ಏನೆಲ್ಲ ಬೇಕೋ ಅದನ್ನ ಮಾಡ್ತಾ ಇರ್ತಾನೆ. ಇನ್ನು ಪಶ್ಚಿಮ ಬಂಗಾಳದಲ್ಲೂ TMC ಜೊತೆ ಮೈತ್ರಿ ಮಾಡಿಕೊಳ್ಳಲ್ಲ ಅಂತ ಈಗಲೇ ಹೇಳ್ತಾ ಇದ್ದಾನೆ. ಅಲ್ಲ ರೀ, ಈ ಕಾಂಗ್ರೆಸ್ ಜೊತೆ ಸೇರಿದ್ರೆ ನಮ್ಮ ಪಕ್ಷಗಳು ಏನಾಗುತ್ತೋ ಅನ್ನೋದನ್ನ ಅಲ್ಲಿನ ಸ್ಥಳೀಯ ಪಕ್ಷಗಳು ಯೋಚನೆಯನ್ನ ಮಾಡಬೇಕು. ಆದರೆ ರಾಹುಲ್ ಗಾಂಧಿ ನಾವೇ ಅವರ ಜೊತೆ ಸೇರಲ್ಲ ಅಂತಿದ್ದಾನೆ. ಇದೊಂಥರ ಕೇಳೋಕೆ ಕಿವಿಗೆ ತಂಪಾಗಿದೆ. ಅದೇಗೋ ರಾಹುಲ್ ಗಾಂಧಿ ಕೂಡ ಆಗಾಗ ಒಳ್ಳೆ ಕೆಲಸಗಳನ್ನ ಅವನಿಗೆ ಗೊತ್ತಿಲ್ಲದ ರೀತಿ ಮಾಡ್ತಾ ಇರ್ತಾನೆ. ಅಯೋಗ್ಯ ಆದ್ರೂ ದೇಶದಲ್ಲಿ ಯೋಗ್ಯರನ್ನ ಗೆಲ್ಲಿಸೋಕೆ ಬೇಕಾದ ಕೆಲಸವನ್ನು ಈತ ಮಾಡ್ತಾನೆ. ದೇಶದ್ರೋಹಿ ಆದ್ರೂ ದೇಶ ಪ್ರೇಮಿಗಳನ್ನ ಗೆಲ್ಲಿಸ್ತಾನೆ. ಅಜ್ಞಾನಿ ಆದ್ರೂ ಒಂದಷ್ಟು ಜ್ಞಾನ ಇರೋರನ್ನ ಗೆಲ್ಲಿಸಿಕೊಡ್ತಾನೆ. ಕಾಂಗ್ರೆಸ್ ಯುವರಾಜ ಆದ್ರೂ ಬಿಜೆಪಿ ಅವರನ್ನ ಗೆಲ್ಲಿಸ್ತಾನೆ. ಒಟ್ಟಿನಲ್ಲಿ ಈ ದೇಶದಲ್ಲಿ ಬಿಜೆಪಿಯನ್ನ ರಾಹುಲ್ ಗಾಂಧಿ ಅರ್ಧ ಗೆಲ್ಲಿಸ್ತಾನೆ, ಇನ್ನು ಅರ್ಧ ಮಾತ್ರ ಬಿಜೆಪಿ ಕಷ್ಟಪಡಬೇಕು. ಇದನ್ನೇ ಯೋಗಿ ಆದಿತ್ಯನಾಥ್ ಅವರು ಕೂಡ ಹೇಳಿದ್ದು. ಉತ್ತರ ಪ್ರದೇಶದಲ್ಲಿ ಅವಿವೇಕಿ ಅಖಿಲೇಶ ಇರೋವರೆಗೂ ಅಲ್ಲಿ ಬಿಜೆಪಿ ಗೆಲ್ತಾ ಇರುತ್ತೆ, ಭಾರತದಲ್ಲಿ ರಾಹುಲ್ ಗಾಂಧಿ ಇರೋವರೆಗೂ ಬಿಜೆಪಿ ಅಧಿಕಾರಕ್ಕೆ ಬರ್ತಾನೆ ಇರುತ್ತೆ. ಅದು ಸುಲಭದ ಕೆಲಸ, ಅರ್ಧ ಕೆಲಸವನ್ನು ಅವರೇ ಮಾಡಿಕೊಡ್ತಾರೆ ಅಂತ.
ಈ ರಾಹುಲ್ ಗಾಂಧಿ ಗೊತ್ತಿದ್ದು ಒಳ್ಳೆಯದನ್ನ ಮಾಡಲ್ಲ, ಗೊತ್ತಿಲ್ಲದೆ ಜೊತೆಯಲ್ಲಿದ್ದ ಪಕ್ಷಗಳನ್ನ ಹಾಳು ಮಾಡೋಕೆ ಹೋಗಿ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳಿಗೆ ಒಳ್ಳೆಯದನ್ನೇ ಮಾಡ್ತಾ ಇರ್ತಾನೆ. ಇವನು ಒಂಥರ ನನ್ನದು ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ, ನನ್ನ ಜೊತೆ ಇದ್ದು ನನ್ನ ವಿರುದ್ಧ ಮಾತಾಡಿದವನ ಪಕ್ಷದ ಒಂದು ಕಣ್ಣಾದ್ರೂ ಹೋಗ್ಬೇಕು ಅಂತ ಒಂದಲ್ಲ ಒಂದಿನ ಕಾಂಗ್ರೆಸ್ ಪಕ್ಷವನ್ನ ಗುಂಡಿಯೇ ಇಲ್ಲದ ಗುಂಡಿಯ ಒಳಗೆ ಸಮಾಧಿ ಮಾಡ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಆದಷ್ಟು ಬೇಗ ಕೆಲಸವನ್ನ ಮಾಡೋಕೆ ದೇವರು ಇವನಿಗೆ ಒಳ್ಳೆಯ ಶಕ್ತಿಯನ್ನ ಕೊಡ್ಲಿ. ಈ ವಿಷಯದ ಬಗ್ಗೆ, ರಾಹುಲ್ ಗಾಂಧಿಯ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ರಾಹುಲ್ ಗಾಂಧಿ ಬಿಹಾರದಲ್ಲಿ ಪಕ್ಷವನ್ನ ಗೆಲ್ಲಿಸೋಕೆ ಪಡ್ತಾ ಇರೋ ಕಷ್ಟದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.